ಮೋಸ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀವಾದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ. ಏನಾರ ಹೇಳಿದ ಗೆಳತಿ ನಂಬಾಗ ನಾನಲ್ಲವಲ್ಲ, ಮಂದ್ಯಾಗ ಹಿಡದಿ ಗಂಡನ ಬಳ್ಳ. ಅದಂಗಾತ ನನ್ನ ಮರೆತ ಬಾಳ.
ಸಂತೆಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತೆಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಅವಳ ಜೀವ ಉಳಿದೈತಿ ಊರಾಗ ನನ್ನ ಗೆಳೆಯ, ಅವಳ ಜೀವ ಉಳಿದೈತಿ ಊರಾಗ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡತಾರ ಮಂಜೂನ ಈ ಕಲವಿದನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡತಾರ ಅಮಿಗಡ ಹುಡುಗರನ, ಅಮಿಗಡ ಹುಡುಗರನ.
ಹಾ, ಗೊತ್ತಾತ್ ಗೊತ್ತಾತ್. ಅಮೀನ್ ಗಡ ಹುಡುಗರಿಗೆ ಜೈ ಜೈ.
ಅಣ್ಣ ತಾನ ಸೋತ್ಲಿಲ್ಲ.
ಎಲ್ಲ ನಾನು ನಿನ್ ಸಪೋರ್ಟ್ ಬಂದೇನಿಲ್ಲ, ಸೋತೀನಿ ಇಲ್ಲ ಇಲ್ಲ ನೋಡು.
ಇಲ್ಲ ನಮ್ ದೇವನಿಗ.
ಅದು ಇವಾಗ ಒಂದು ಹಾಡ ಹಾಡಿದ್ರಿಲ್ಲ, ಯಾವ್ದದು? ಮುಟ್ಟಿಲ್ಲ. ಏ ಭಾಳ ಇಷ್ಟ ಆಯ್ತಾನ, ಇನ್ನೂ ಮಾಡ್ರಿ ಅಣ್ಣ. ಆ ಹಾಡ ಕೇಳ್ಬೇಕಾ ನೀವೆಲ್ಲ? ಒಂದ ಮಿನಿಟ್ ಇಲ್ಲಿ ಟ್ರೈಲರ್ ಈಗ ತೋರಿಸ್ರು, ಸಿನಿಮಾ ತೋರಿಸ್ಬೇಕಲ್ಲ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ್ಸ.
ಸುಳ್ಳು ಸುಳ್ಳು
ಮಾಡಲೆಂದು ಗೆಳೆಯ ನಿನಗ ಮೋಸ, ಮಾಡಲೆಂದು ದೇವು ನಿನಗ ಮೋಸ.
ಸುಳ್ಳು ಸುಳ್ಳ ಸುಳ್ಳ. ಔ ಔ ಔ ಔ ಔ ಔ
ಓಯ್ ಅಕ್ಕ, ನನ್ಗೂ ಅಂತೀರಿ?
ಔ ಔ ಔ ಔ ಔ.
ಬಾಟಲ್ ನೀವು, ನಾವು ಬೂಚ್ ಆದ್ರೆ ನೀವು ಬಾಟಲ್.
ಯಾರು ಬಾಟಲ್ಗೆ ಮರ್ಯಾದೆ ಬರದ ಬೂಚಿದ್ರಿ?
ನೀವು ಈಗ ಗೊತ್ತಾಗ್ತಿಲ್ಲ, ನಾವು ಬೂಚ್ ಆದ್ರೆ ನೀವು ಬಾಟಲ್, ನಾವಿದ್ರೇನ ನಿಮಗ್ ಬೆಲೆ ಅಂತ ನೀಟ್ ಬಾಯಿಂದಾನೆ ಬಂದ್ರು.
ಔ ಔ ಔ ಔ ಔ ಔ ಔ ಔ ಔ.
ಬಾಟಲ್
ಕಡಿತನ ಬೂಚೆ ಎಲ್ಲಿ ಬಳ್ಳು ನೀನು? ಬಾಟ್ಲಿ ಮ್ಯಾಗ ಬಾಟ್ಲಿ. 4 4 8.
ಬೇಡ ಬೇಡ ಸಾಕ್.
ಕೇಳತ್ತಾರ ನಮ್ಮ ಹುಡುಗರೆಲ್ಲ.
ನಾವ್ ಆರಾಮದೀವಿ, ನೀವ್ ಆರಾಮ?
ನಾವು ಆರಾಮದೀವ್ರಪ್ಪ.
ಏನ್ರಿ ಹುಡುಗಿಯರ್ನ ನೀವು ನೋಡ್ತೀರಲ್ಲ?
ಯಾರ್ರಿ?
ನೀವರಿ ಇಷ್ಟೊತ್ತನ ಅಕ್ಕ ಬೇಕಾಗ್ಯಾಳ್ರಿ, ಈಗ ನಾ ಬೇಕಾಗೇನಿ.
ನಾನು ಯಾರು ಯಾರು ಅವ್ರ? ನಾನು ದೊಡ್ಡವನ ಮಕ್ಕಳವ್ರು.
ಎಲ್ಲಾರು ಇಲ್ಲಿ ಯಾರ್ಯಾರು ಬಂದಾರ ಎಲ್ಲಾರು ನಿಮ್ ದೊಡ್ಡವನ ಮಕ್ಳರಿ.
ಮತ್ ನೀವು
ನಾ ನಿಮ್ಮ ಮಾವ್ರಿ.
ಸುಳ್ಳು.
ಏ ಹೇಳ್ರಿ ನೀವ, ನಾವಿಬ್ರು ಮ್ಯಾಚ್.
ಇಲ್ಲ ಅಂತ ಕರೆಕ್ಟ್ ಹೇಳಿದ್ರೆ ಸುಳ್ಳು ಹೇಳಿದ್ರ?
ಜಸ್ಟ್ ಮಿಸ್
ಜಸ್ಟ್ ಮಿಸ್ ಆತು ಅಂತ ಸುಳ್ಳು ಹೇಳಿದ್ರ ನೋಡು. ಖರೆ ಹೇಳ್ತೀನಿ ನೀನ. ಬಹಳ ವಿಶೇಷವಾಗಿ ಗುತ್ತಿಯವರ ನಿಮ್ಮ ಮನೆ ದೇವ್ರ ಆಣೆಗ್ಯದ, ನೀವು ಏನೋ ಅಂತಾರಲ್ಲ, ಹಾ ಹಂಗಾಗಿ ಏನು ಮಾಡೋದು, ನಿಮ್ಮ ಸೌಂಡ್ ಮ್ಯಾಗ ಆಣೆಗ್ಯದ ಏನು. ಈಗ ಮೇಡಮ್ ಅವರು ಚಂದಾಗಿ ಡ್ಯಾನ್ಸ್ ಮಾಡ್ಯಾರ, ಪಾಪ ಅವ್ರಿಗೆ ಅಳಿಸ್ಬಾರ್ದು ನಾನು, ಯಾಕಂದ್ರೆ ಖುಷಿ ಖುಷಿ ಏನು ಟ್ಯಾಟೋ ಏನೇನು ಹಾಕೊಂಡ್ರಿ ಟ್ಯಾಟೋ?
ಮೈ ತುಂಬ ಹಾಕೊಂಡ್
ಹ್ಮ್
ಇಲ್ಲ, ಮುಂದೆ ಮಾತಾ ಬರುದಿಲ್ಲ ಅವ್ರಿಗೆ.
ಮತ್ತೆ ಮುಗಿತು, ಮತ್ತೆ ಇನ್ನೇನಲ್ಲ ನಮ್ಮ ಟ್ಯಾಟೋಗೆ ಜಾಗನೇ ಇಲ್ಲ ನಂಗೆ ಆತು. ಮತ್ತೇನು ಟ್ಯಾಟೋ ಎಲ್ಲಿ ಹಾಕ್ಸ್ಕೊಂಡ್ರಿ? ಅಲ್ಲ, ಯಾವ ಊರಾಗ?
ಯಾಕ ನೀವು ಅಲ್ಲೇ ಹೋಗಿ ಹಾಕಿಸ್ಕೊಂತೀರ?
ನಾವು ಅಲ್ಲೇ ಹೋಗ್ಬೇಕದ, ಅದಕ್ಕೆ ಚಂದ ಹಾಕ್ತಾರೆ ಟ್ಯಾಟೋ ಕೇಳಕತ್ತೀವಿ ನಾವು.
ನಂಗೆ ಗೊತ್ತಿಲ್ಲ ನೋಡ್ರಿ, ಅವ್ರು ಕರ್ಕೊಂಡು ಹೋಗಿದ್ರು.
ಯಾರು ಯಾರು?
ಅವ್ರು
ಏ ಅಣ್ಣ ನೀನ
ಅಲ್ಲಿ ಮಿಂಚಾಕತ್ತಾರ ನೋಡ್ರಿ.
ಅಲ್ಲಿ ಅಣ್ಣ ಅಣ್ಣ ನಾವು ಟ್ಯಾಟೋ ಹಾಕೋಗಿ ಬರ್ತೀವಪ್ಪ.
ಹಾ, ಅವರ ವೈಟ್ ಅಂಡ್ ವೈಟ್ ಒಳಗೆ ಮಿಂಚಾಕತ್ತಾರ ನೋಡ್ರಿ ಅವ್ರು.
ಹಾ, ಯಾರ್ಯಾರು ಅವ್ರಿಗೆ?
ನಮ್ಮ ಮಾವಾರ್ರಿ ಅವ್ರು.
ಮಾವಾರ ಎಲ್ಲರೂ ಮಾವುಗಳು ಅಂದಂಗ ಆತಲ್ಲ. ಅವ್ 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 ಎಲ್ಲವನ್ನ ಹೋಗೋ ಹೋಗೋ ಹೋಗೋ. ನೀ ಒಂದೇ ಎಲ್ಲರೂ ಬಿಟ್ಟಿದ್ಯಾ, ನಿನ್ನ ಸೌಂಡ್ ಮೇಲೆ ಆಣೆಗೆ ಎಲ್ಲ ನೀವ ಹೋಗವ ಮತ್ತೆ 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 ಹಸ್ಬರ್ ಹೋಗಿ ಬರ್ತೀರಿ. ಓಕೆ, ಯಾರಿಗೆ? ಏ ಅಣ್ಣ, ಆಂಟಿಗಳು ಅಂತೇಳಿ ಹೋಮರ ನಿಂಗೆ ಯಾರು ಅವ್ರಿಲ್ಲ. ಓಕೆ, ಅಮ್ಮ ನಮ್ಮ ಅಮ್ಮ. ಓಕೆ, ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ. ಹೆಂಗ್ ಸೌಂಡ್ ಬರ್ಬೇಕಣ್ಣ ನೀವೆಲ್ಲ? ಹಾ, ಹೆಂಗ್ ಸೌಂಡ್ ಇರ್ಬೇಕಣ್ಣ? ಸೌಂಡ್ ಇನ್ನೂ ಬರ್ಬೇಕು ನಮ್ಮ ಸೌಂಡ್ ಎಲ್ಲ ಹುಡುಗರು ಹೆಂಗ್ ಬರೋದು? ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ. ಶಬಾಷ್, ಸಾಕ್ ಬಿಡಿ. ಓಕೆ, ನನಗೆ ಸೌಂಡ್ ಬರಾಯ್ತದು. ಓಕೆ, ಇನ್ನೊಂದು ವಿಶೇಷವಾಗಿ ಬಹಳ ಅದ್ಭುತವಾದಂತಹ ಈ ಒಂದು ಕಾರ್ಯಕ್ರಮವನ್ನ.